ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ ಜಾಬ್ಸ್ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಆಧಾರ್ ಕಾರ್ಡ್ ಸೇವಾ ಕೇಂದ್ರಗಳಲ್ಲಿ ಆಪರೇಟರ್ ಮತ್ತು ಸೂಪರ್ವೈಸರ್ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಇವಾಗ ಕರ್ನಾಟಕದ ಎಲ್ಲೋ ಕಡೆ ಆಧಾರ್ ಕಾರ್ಡ್ ಮಾಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಆ ಸೂಪರ್ವೈಸರು ಮತ್ತು ಆಪರೇಟರ್ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ SLC, PUC, degree, diploma ಆಧಾರ್ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಜೊತೆಗೆ ಅದಕ್ಕೆ ಮತ್ತು ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ. ಆ ಸರ್ಟಿಫಿಕೇಟ್ ಕೂಡ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅದು ಹೇಗೆ ಅಂತ ಹೇಳ್ತೀನಿ ವಿಡಿಯೋದಲ್ಲಿ. ಹಾಗೂ ಇಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಸುಮಾರು 7 ಜಿಲ್ಲೆಯಲ್ಲಿ ಹುದ್ದೆ ಅರ್ಜಿ ಕರೆದಿದ್ದಾರೆ, ಒಂದೊಂದು ಜಿಲ್ಲೆ ಒಂದೊಂದು ಅಂತ. ಇಲ್ಲಿ ಯಾರ್ಯಾರು ಎಜುಕೇಷನ್ ಅಂದರೆ SLC, PUC, degree, diploma pass ಆಗಿದ್ದೀರಾ, ಜೊತೆಗೆ ಕೆಲವು ಸರ್ಟಿಫಿಕೇಟ್ ಇದೆ ಅದನ್ನು ಕೂಡ ಪಾಸ್ ಆಗಿದ್ದೀರಾ, ಅವರು ಈ ಹುದ್ದೆಗೆ CSC ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅಂದರೆ ಆಧಾರ್ ಆಪರೇಟರ್ ಮತ್ತು ಸೂಪರ್ವೈಸರ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿವೆ ಮತ್ತು ಅಪ್ಲಿಕೇಶನ್ ಹಾಕೋದು ಹೇಗೆ, ಅವರು ಅಫಿಷಿಯಲ್ ಕಡೆಯಿಂದ ಏನು ಇನ್ಫಾರ್ಮೇಷನ್ ಬಿಟ್ಟಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಹಾಗೂ ಕೊನೆಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನೇರವಾಗಿ ವಿಷಯಕ್ಕೆ ಹೋಗುವಾಗ ಫ್ರೆಂಡ್ಸ್, ಇದು ವೆಬ್ಸೈಟ್ ಆಗಿದೆ. CSC ಮತ್ತು ಇಲ್ಲಿ ಆಧಾರ್ ಅಂತ ಕೊಟ್ಟಿದ್ದಾರೆ. Application are invited the for the post be filled properly and contract base for the period of 1 year ಅಂತ ಕೊಟ್ಟಿದ್ದಾರೆ. ಒಂದು ವರ್ಷದ ಗುತ್ತಿಗೆ ಮಾಡ್ತಕ್ಕಂಥ ನೇಮಕಾತಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ಇಲ್ಲಿ name of post Aadhaar supervisor and operator ಅಂತ ಕೊಟ್ಟಿದ್ದಾರೆ. ಆಧಾರ್ ಸೂಪರ್ವೈಸರ್ ಮತ್ತು ಆಪರೇಟರ್ ಹುದ್ದೆಗಳಾಗಿವೆ. ಲಾಸ್ಟ್ ಡೇಟು 28/2/2025 ಆಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 28 ಫೆಬ್ರವರಿ 2025 ಆಗಿದೆ. ಅಷ್ಟಕ್ಕೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಸ್ಟೇಟ್ ಕೊಟ್ಟಿದ್ದಾರೆ, ಅಂದರೆ ಕರ್ನಾಟಕ ಆಗಿರುತ್ತದೆ. ನಂಬರ್ ಆಫ್ ವೇಕೆನ್ಸಿ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಬಾಗಲಕೋಟೆಯಲ್ಲಿ ಒಂದು ಹುದ್ದೆ ಖಾಲಿ ಇದೆ, ಬೆಳಗಾವಿಯಲ್ಲಿ ಒಂದು, ಚಿಕ್ಕಮಗಳೂರಲ್ಲಿ ಒಂದು, ಗದಗದಲ್ಲಿ ಒಂದು, ಕೊಪ್ಪಳದಲ್ಲಿ ಒಂದು, ಉಡುಪಿಯಲ್ಲಿ ಒಂದು, ಉತ್ತರ ಕನ್ನಡದಲ್ಲಿ ಒಂದು, ಯಾದಗಿರಿಯಲ್ಲಿ ಒಂದು, ಒಟ್ಟು ಟೋಟಲಾಗಿ 8 ಖಾಲಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಮಿನಿಮಮ್ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿದ್ದಾರೆ. ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ ಕ್ವಾಲಿಫಿಕೇಷನ್ ಮಿನಿಮಮ್ ಕೊಟ್ಟಿದ್ದಾರೆ, ಅದನ್ನು ಅವರು ಅರ್ಜಿ ಸಲ್ಲಿಸಬಹುದಾಗಿದೆ. ಇಲ್ಲಿ ಅಪ್ಲಿಕೇಶನ್ ಸಲ್ಲಿಸಬೇಕಾದ್ರೆ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ ಏನೆಂದರೆ, application are invited the Aadhaar operator and supervisor in Aadhaar Seva Kendra ASKಯಲ್ಲಿ under CSC government service limited ಅಂದರೆ CSC ಅಂಡರ್ಲಿರ್ತಕ್ಕಂಥ ಆಧಾರ್ ಸೇವಾ ಕೇಂದ್ರ ಕೆಲಸ ಮಾಡಲು ಬೇಕಾಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೇಮ್ ಆಫ್ ಪೋಸ್ಟ್ ಬಂದು ಆಧಾರ್ ಸೂಪರ್ವೈಸರ್ ಆಪರೇಟರ್ ಅಂತ ಕೊಟ್ಟಿದ್ದಾರೆ. ಆಧಾರ್ ಸೂಪರ್ವೈಸರು ಮತ್ತು ಆಪರೇಟರ್ ಹುದ್ದೆಗಳಾಗಿವೆ ಡಿಸ್ಟಿಕ್ದಲ್ಲಿ. ಇಲ್ಲಿ ಕೆಳಗಡೆ ಸೀರಿಯಲ್ ನಂಬರು, ಸ್ಟೇಟು ಮತ್ತು district, number of vacancy, eligibility ಇರದ ಅಂದರೆ ರೆಕಮೆಂಡೇಷನ್ ಕೊಟ್ಟಿದ್ದಾರೆ. ಅಂದರೆ ಯಾರು ಅಪ್ಲೈ ಮಾಡಬೇಕು, ಯಾವ ಜಿಲ್ಲೆಯಲ್ಲಿ ಎಷ್ಟು ಕ್ಲಿಯರ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಆಗಲೇ ರೀತಿ ಬಾಗಲಕೋಟೆ, ಬೆಳಗಾವಿ, ಚಿಕ್ಕಮಗಳೂರು, ಗದಗ, ಉಡುಪಿ, ಕೊಪ್ಪಳ, ಉತ್ತರ ಕನ್ನಡ, ಯಾದಗಿರಿಯಾಗಿದೆ ಇಲ್ಲಿ ಕೊಟ್ಟಿದ್ದಾರೆ. ಈ ಸೈಡ್ ಬಂದರೆ ನಂಬರ್ ಆಫ್ ವೇಕೆನ್ಸಿ ಟೋಟಲಾಗಿ ಒಂದೊಂದು ಜಿಲ್ಲೆ ಒಂದೊಂದು ಪೋಸ್ಟ್ ಖಾಲಿ ಒಂದು ಕೊಟ್ಟಿದ್ದಾರೆ. ಇಲ್ಲಿ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಅಂದರೆ ಎಜುಕೇಷನ್ ಏನಾಗಿರಬೇಕು ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ ಮಿನಿಮಮ್ 18 ವರ್ಷ ಆಗಿರಬೇಕು, 18 ವರ್ಷ ಜಾಸ್ತಿ ಆಗಿರಬೇಕು. ಆಮೇಲೆ ಕನಿಷ್ಠ 12ನೇ ತರಗತಿ ಇಂಟರ್ಮೀಡಿಯೇಟ್ ಸೀನಿಯರ್ ಸೆಕೆಂಡ್ರಿ ಪಾಸ್ ಆಗಿರಬೇಕು ಕೊಟ್ಟಿದ್ದಾರೆ. ಇಲ್ಲಿ 6 ಅಂತ ಕೊಟ್ಟಿದ್ದಾರೆ. ಮೆಟ್ರಿಕ್ಯುಲೇಷನ್ 10+2 2 years ITI ಕೊಟ್ಟಿದ್ದಾರೆ. SLC ಮಾಡಿ ITI pass ಆಗಿರಬೇಕು. ಆಮೇಲೆ matriculation plus 3 years polytechnic diploma, SLC ಮುಗಿಸಿ 3 ವರ್ಷ ಡಿಪ್ಲೊಮಾ ಆದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು candidate should have Aadhaar operator supervisor issued by the testing certificate agency authorised by the UIDAI for delivering Aadhaar service ಅಂತ ಕೊಟ್ಟಿದ್ದಾರೆ. ಆದರೆ ಇದಕ್ಕೆ ಅಪ್ಲೈ ಮಾಡ್ಬೇಕಾದ್ರೆ ಇದಕ್ಕಿಂತ ಮುಂಚೆ ಒಂದು ಆಧಾರ್ ಕಾರ್ಡ್ದೊಂದು ಎಕ್ಸಾಮ್ ಬರುತ್ತೆ. ಆ ಎಕ್ಸಾಮ್ ತಾವು ಪಾಸಾಗಿ ಸೂಪರ್ವೈಸರ್ ಅಥವಾ ಆಪ್ರೇಟರ್ ಎಕ್ಸಾಮ್ ಬರುತ್ತೆ, ಅದನ್ನು ಪಾಸಾಗಿ ಆ ಸರ್ಟಿಫಿಕೇಟ್ ಪಡೆದವ್ರು ಮಾತ್ರ ಅಪ್ಲೈ ಹಾಕ್ಬೋದು. ಅದು ಅಪ್ಲಿಕೇಶನ್ ಹೇಗಾಗಿ ನೆಕ್ಸ್ಟ್ ತೋರಿಸ್ತೀನಿ ಏನಿದೆ ಅಂತ. ಆಮೇಲೆ should be basic computer skill, basic computer knowledge ಇರಬೇಕಂತ ಕೂಡ ಕೊಟ್ಟಿದ್ದಾರೆ. ಇಲ್ಲಿ minimum wages of the respective state set for the semi skilled man power ಅಂತ ಕೊಟ್ಟಿದ್ದಾರೆ. ಇದಿಷ್ಟು PDF. ಇಲ್ಲಿ ಲಾಸ್ಟಿಗೆ ಅಪ್ಲೈ ನಾವು ಅಂತ ಕೊಟ್ಟಿದ್ದಾರೆ, ಲಿಂಕ್ ಕೊಟ್ಟಿದ್ದಾರೆ, ತೋರಿಸ್ತೀನಿ. ಇಲ್ಲಿ ಲಿಂಕ್ ಕೊಟ್ಟಿದ್ದಾರೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ತಾವು ಅರ್ಜಿ ಸಲ್ಲಿಸ್ಬೋದು. ಇವಾಗ ನೇರವಾಗಿ ಲಿಂಕ್ ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ಅಪ್ಲೈ ಮಾಡಿ ಲಿಂಕ್ ಆಗಿದೆ. ಇಲ್ಲಿ CS ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡಿಜಿಟಲ್ ಸೇವಾ ಇದು ಆಧಾರ್ ಕಾರ್ಡ್ ಲೋಗೋ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ನೇಮ್ ಆಫ್ ಪೋಸ್ಟ್ ಉಂಟು ಆಧಾರ್ ಸೂಪರ್ವೈಸರ್ ಆಪರೇಟರ್ ಡಿಸ್ಟ್ರಿಕ್ಟ್ ಅಂತ ಕೊಟ್ಟಿದ್ದಾರೆ. ಮೊದಲಿಗೆ ನಿಮ್ಮ ಹೆಸರು ಹಾಕಬೇಕಾಗತ್ತೆ, mobile number, email ID, PAN number ಬೇಕಾಗುತ್ತೆ, ಡೇಟ್ ಆಫ್ ಬರ್ತು, ಸ್ಟೇಟು, ನೀವು ಯಾವ ಸ್ಟೇಟಿಂದ ಅಪ್ಲೈ ಮಾಡ್ತೀರಾ ಸ್ಟೇಟ್ ಇಲ್ಲಿ ತೊಗೋಬೇಕಾಗುತ್ತೆ, ಕರ್ನಾಟಕ ಬರುತ್ತೆ. ಇಲ್ಲಿ ಸೆಲೆಕ್ಟ್ ಡಿಸ್ಟ್ರಿಕ್ಟ್, ನೀವು ಯಾವ ಜಿಲ್ಲೆಯಿಂದ ಅಪ್ಲೈ ಮಾಡ್ತೀರಾ ಅದು ಬೇಕಾಗುತ್ತೆ, ಯಾವ ಡಿಸ್ಟ್ರಿಕ್ಟ್ ಅಪ್ಲೈ ಮಾಡ್ತೀರಾ ಅದು ಬೇಕಾಗುತ್ತೆ. ಹೈಯೆಸ್ಟ್ ಕ್ವಾಲಿಫಿಕೇಷನ್ ನೋಡಿ ಗ್ರ್ಯಾಜುಯೇಷನ್ ಪೋಸ್ಟ್ ಗ್ರಾಜುಯೇಷನ್ ಕೊಟ್ಟಿದ್ದಾರೆ. ಇಲ್ಲಿ SLC ಕೊಟ್ಟಿಲ್ಲ ಅಂದರೆ ನೆಕ್ಸ್ಟ್ ಅಪ್ಡೇಟ್ ಆಗುತ್ತೆ ಅದು. ಇಲ್ಲಿ ಗ್ರ್ಯಾಜುಯೇಷನ್ ಪೋಸ್ಟ್ ಅಂದರೆ ಗ್ರ್ಯಾಜುಯೇಷನ್ ತೊಗೊಳ್ಳಿ. ಟೋಟಲ್ ಎಕ್ಸಾಮ್ ಕೊಟ್ಟಿದ್ರಲ್ಲಿ ಯಾವ ಎಷ್ಟು ಪಾಸ್ ಆಗಿದೆ ಅದನ್ನು ಹಾಕಬೇಕಾಗುತ್ತೆ. ಟೋಟಲ್ ಎಕ್ಸ್ಪೀರಿಯನ್ಸ್, ಸಾರಿ ಎಕ್ಸ್ಪೀರಿಯನ್ಸ್ ಕೇಳಿದಲ್ಲಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅದನ್ನು ಹಾಕಬೇಕಾಗುತ್ತೆ. ಫ್ರೆಷರ್ ಇಲ್ಲ, ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ. ರೆಸಿಡೆಂಟಲ್ ಸ್ಟೇಟ್, ನಿಮ್ಮದು ಯಾವ ಸ್ಟೇಟ್ ಆಗಿರುತ್ತೆ ಆ ಸ್ಟೇಟ್ನಲ್ಲಿ ಚೂಸ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಡಿಸ್ಟಿಕನ್ನು ಆಯ್ಕೆ ಮಾಡ್ಕೊಳ್ಳಿ. ಅಪ್ಲೋಡ್ ರಿಸ್ಯೂಮ್, ನಿಮ್ಮ ರಿಸ್ಯೂಮನ್ನು ಮೊದಲು ತಾವು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡಿಲ್ಲಿ ಬ್ರೌಸ್ ಫೈಲ್ ಕೊಟ್ಟಾಗ ರಿಸ್ಯೂಮನ್ನು 1024 KB ಒಳಗಡೆ ಇರ್ತಕ್ಕಂಥ ರಿಸ್ಯೂಮನ್ನು ಡಾಕ್ಯುಮೆಂಟ್ ಅಥವಾ PDFನಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗತ್ತೆ. ಆಮೇಲೆ ಇಲ್ಲಿ ನೆಕ್ಸ್ಟ್ ಇದು ನೋಡಿ, ಆಧಾರ್ ಸೂಪರ್ವೈಸರ್ ಆ ಸರ್ಟಿಫಿಕೇಟ್ ಅಂತ, ಸೂಪರ್ವೈಸರ್ ಅಪ್ಲೈ ಯಾರು ಇದೆ ಅದನ್ನು ಕೂಡ ತಾವು ಸ್ಕ್ಯಾನ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡೋಕ್ಕಾಗತ್ತೆ. ಓನ್ಲಿ JPG PNG ಕೊಟ್ಟಿದ್ದಾರೆ. 1024 KB ಅಂದರೆ 1 MB ಒಳಗೆ ಇರಬೇಕು. ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗತ್ತೆ. ಪುರುಷ ಇದ್ದರೆ ಪುರುಷ, ಮಹಿಳೆಯರು ಮಹಿಳೆ, ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಲಾಸ್ಟ್ಗೆ ಇಲ್ಲಿ ಕ್ಯಾಪ್ಚಾ ಕೊಟ್ಟಿದ್ದಾರೆ, ಇದನ್ನು ಇಲ್ಲಿ ಹಾಕಿ ಸಬ್ಮಿಟ್ ಮಾಡಿದರೆ ನಿಮ್ಮ ಅಪ್ಲಿಕೇಶನ್ ಕಂಪ್ಲೀಟ್ ಆಗುತ್ತೆ. ಇದಕ್ಕೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ಅಪ್ಲಿಕೇಶನ್ ಬಗ್ಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ. ಆದರೆ ನೀವು ಆಧಾರ್ ಎಕ್ಸಾಮ್ ಬರೀಬೇಕಾದ್ರೆ ಅದಕ್ಕಿಂತ ಇಷ್ಟಂತ ಫೀಸ್ ಇದೆ, ಕೆಲವು ರೂಲ್ಸ್ ಇವೆ. ಆ ರೂಲ್ಸನ್ನು ಫಾಲೋ ಮಾಡಿ ಎಕ್ಸಾಮ್ ಬರೆದು ಎಕ್ಸಾಮ್ ಪಾಸಾಗಿ ಆನಂತರ ಈ ಇಂಥ ಆಧಾರ ಸೇವಾ ಕೇಂದ್ರಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸಲ್ಲಿಸಿ ತಾವು ಅಲ್ಲಿಂದ ವರ್ಕ್ ಕೂಡ ಮಾಡ್ಬೋದು. ಇದಕ್ಕೆ ಇದರಲ್ಲಿ ಅವರು ಎಷ್ಟೇ ಸ್ಯಾಲ್ರಿ ಅಂತ ಮೆನ್ಷನ್ ಮಾಡಿಲ್ಲ. ಏಜ್ 18ರಿಂದ ಅಷ್ಟೇ ಕೊಟ್ಟಿದ್ದಾರೆ. 18ರಿಂದ ಅವು ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಸ್ಯಾಲ್ರಿ ಕೂಡ ಕೊಟ್ಟಿಲ್ಲ. ನೀವು ಅಲ್ಲಿ ಜಾಯ್ನ್ ಆದ ನಂತರ ಸ್ಯಾಲ್ರಿ ಬಗ್ಗೆ ಮಾಹಿತಿಯನ್ನು ಪಡ್ಕೋಬೋದು. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ ಆಧಾರ್ ಕಾರ್ಡದ ಸೇವಾ ಕೇಂದ್ರ ಬಗ್ಗೆ ಕರ್ತಕ್ಕಂಥ ಒಂದು ಉದ್ಯೋಗ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ್ಯಾರು ಆಧಾರ್ ಕಾರ್ಡ್ ಎಕ್ಸಾಮ್ ಬರ್ತಿದ್ದೀರಾ ಅಥವಾ ಆಪ್ರೇಟರ್ ಸೂಪರ್ವೈಸರ್ ಎಕ್ಸಾಮ್ ಬರ್ತಿದ್ದೀರಾ, ಅವರು ನೋಡ್ಕೊಂಡು ಈ ನಿಮ್ಮ ಜಿಲ್ಲೆಯಲ್ಲಿ ಎಷ್ಟು ಎಷ್ಟು ಯಾವ ಇಲ್ಲಿ ಕೊಟ್ಟಿರ್ತಕ್ಕಂಥ ಜಿಲ್ಲೆಯಲ್ಲಿ ಓಕೆ ಫ್ರೆಂಡ್ಸ್, ತಾವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನೂ ಒಂದು ಸಾರಿ ಇದನ್ನ ಅಪ್ಲೈ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿರ್ತೀನಿ, ಅಲ್ಲಿಂದ ಕೂಡ ಚೆಕ್ ಮಾಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಿದ್ದಾರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಲ್ಲ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಶೇರ್ ಮಾಡಿ. ಎಷ್ಟೋ ಜನ ಮನೇಲಿರ್ತಾರೆ, ಅವರಿಗೆ ಆಧಾರ್ ಎಕ್ಸಾಮ್ ಬರೆದ್ಬಿಟ್ಟು ಇಂಥ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಕಾಂಟ್ರಾಕ್ಟ್ ಬೇಸ್ ಇರುತ್ತೆ, ಬಟ್ ಅವ್ರು ಕಂಟಿನ್ಯೂ ಕೂಡ ಅವ್ರು ಮಾಡ್ಕೋಬೋದು. ನೋಡಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. Thanks for watching. Jai Hind, Jai Karnataka.